Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಗೆ ಭೀಮ್ ಆರ್ಮಿಗೆ ಪ್ರತ್ಯೇಕ ಸಮಯವನ್ನ ನೀಡಿ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ನೋಡಿ, ಇದು ಪ್ರತಿಷ್ಠೆ ಕಾಳಗ. ಚಿತ್ತಾಪುರದಲ್ಲಿ ಈಗ priyank kharge ಅವರು ಅಲ್ಲಿನ ಎಂ ಎಲ್ ಎ ಮಿನಿಸ್ಟರ್ ಆಗಿದ್ದಾರೆ. ಅವರು ಅವ್ರ ಕಾರಣದಿಂದನೇ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಹೇರಲಾಗಿದೆ. ಹಾಗಾಗಿ ಅವರ ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ಪವರ್ ಏನು ಅಂತ ತೋರಿಸ್ಬೇಕು ಅಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು, ಪಥಸಂಚಲನ. ಅದಕ್ಕೆ ಅವಕಾಶ ಕೊಡಲಿಲ್ಲ ಅಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿನ ಆಡಳಿತ ಆಡಳಿತ ಅಧಿಕಾರಿಗಳು. ಪಥಸಂಚಲನ ಮಾಡಬೇಕು ಅಂತ ಇವತ್ತು ಪ್ಲಾನ್ ಮಾಡಿದ್ರು, ಆದರೆ ಅವಕಾಶ ಸಿಗಲಿಲ್ಲ. ಕೋರ್ಟ್ಗೆ ಹೋಯಿತು ಅದು. ಈಗ ಕಲಬುರಗಿ ಹೈಕೋರ್ಟ್ ನವೆಂಬರ್ ಎರಡನೇ ತಾರೀಕು ಅವಕಾಶವನ್ನು ಮಾಡಿಕೊಟ್ಟಿದೆ. ಇನ್ನು ಜೈ ಭೀಮ್ ಸಂಘಟನೆ ಇದೆ ಅಲ್ವಾ, ಭೀಮ್ ಆರ್ಮಿ ಸಂಘಟನೆ, ಅವರು ಕೂಡ ಹೈಕೋರ್ಟ್ಗೆ ಹೋಗಿದ್ರು, ನಮಗೂ ಅವಕಾಶ ಕೊಡಬೇಕು ಅಂತ ಹೇಳಿ. ಹಾಗಾಗಿ ಪ್ರತ್ಯೇಕವಾಗಿ ಅವ್ರಿಗೆ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಯಾವುದೇ ರೀತಿ ಅವಘಡಗಳಾಗಬಾರ್ದು ಅಂತ. ಈಗ ಅಲ್ಲಿ ಏನು ಆರ್ ಎಸ್ ಎಸ್ನವರು ಬಂಟಿಂಗ್ಸ್ ಹಾಕಿದ್ರು, ಬ್ಯಾನರ್ಸ್ ಹಾಕಿದ್ರು, ಧ್ವಜ ಹಾರಿಸಿದ್ರು, ಅದೆಲ್ಲವನ್ನು ಕೂಡ ಅಲ್ಲಿನ ಪುರಸಭೆಯವರು ರಾತ್ರೋರಾತ್ರಿ ತೆರವುಗೊಳಿಸಿದ್ರು ಪೊಲೀಸರ ಭದ್ರತೆಯಲ್ಲಿ. ಇದು ಮತ್ತಷ್ಟು ರಾಜಕೀಯ ಕಿಚ್ಚಿಗೆ ಕಾರಣ ಆಯಿತು. ಮಣಿಕಂಠ ರಾಥೋಡ್ ಏನಿದ್ದಾನೆ ಆತನು ಕೂಡ ಎಂಟ್ರಿ ಕೊಟ್ಟ. ಹಾಗಾಗಿನೇ ಇದು ಬೇರೆ ಬೇರೆ ಆಯಾಮವನ್ನು ಪಡೆದುಕೊಳ್ಳುತ್ತು. ಮಾಡಿದ್ರಿಂದ ರಾಜ್ಯದೆಲ್ಲೆಡೆ ಇನ್ನೂರ ಐವತ್ತು ಶಾಂತಿಯುತ ಪಥಸಂಚಲನ ನಡೆಸಲಾಗಿದೆ. ಎಲ್ಲೂ ಕೂಡ ಶಾಂತಿ ಭಂಗವಾಗಿಲ್ಲವೆಂದು ಅರ್ಜಿದಾರರು ಹೇಳಿಕೆ ಕೊಟ್ಟಿದ್ದಾರೆ. ಆ ಅರ್ಜಿದಾರರ ಹೇಳಿಕೆಯನ್ನ ಹೈಕೋರ್ಟ್ ದಾಖಲಿಸಿದೆ. ಅಂದರೆ ಶಾಂತಿ ಭಂಗ ಮಾಡಿಲ್ಲ, ನಾವೇನು ಕಲ್ಲು ಹೊಡೆದಿಲ್ಲ, ಬೆಂಕಿ ಹಚ್ಚಿಲ್ಲ, ಯಾಕೆ ಅವಕಾಶ ಕೊಡ್ತಿಲ್ಲ ಅಂತ ಅವ್ರು ಕೇಳಿದ್ದಾರೆ. ಪಥಸಂಚಲನ ಮಾರ್ಗದೊಂದಿಗೆ ಅರ್ಜಿ ನೀಡಲು ಸೂಚನೆಯನ್ನು ಕೊಡ್ತು. ಅಂದರೆ ರೂಟ್ ಮ್ಯಾಪ್ ಎಲ್ಲಿಂದ ಎಲ್ಲಿ ಹೋಗ್ತೀರಪ್ಪ, ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಸಲು ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಪೊಲೀಸರು ತಹಶೀಲ್ದಾರ್ಗೂ ಅರ್ಜಿಯ ಪ್ರತಿ ನೀಡಬೇಕು ಅನ್ನುವಂತಹ ಸೂಚನೆ ಕೊಡಲಾಗಿದೆ. ವಿಚಾರಣೆಯನ್ನ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಈಗ ಹೈಕೋರ್ಟ್ ಪೀಠ ಕಲಬುರಗಿ ಮುಂದೂಡಿಕೆಯನ್ನ ಮಾಡಿದೆ. ಅರ್ಜಿದಾರ ಅರ್ಜಿದಾರರು ಏನು ಹೇಳಿದ್ದಾರೆ ಹೈಕೋರ್ಟ್ಗೆ, ನೋಡಿ ಸ್ವಾಮಿ, ಇನ್ನೂರ ಐವತ್ತು ಪರೇಡನ್ನು ಮಾಡಿದ್ದೇವೆ ರಾಜ್ಯಾದ್ಯಂತ, ಒಂದು ದಿವಸ ಕೂಡ ಶಾಂತಿಯಿಂದ ಅಂದರೆ ಶಾ ಗಲಭೆ ಆಗಿಲ್ಲ, ಶಾಂತಿ ಭಂಗ ಆಗಿಲ್ಲ, ನಾವು ಕಲ್ಲು ಹೊಡೆದಿಲ್ಲ, ಬೆಂಕಿ ಹಚ್ಚಿಲ್ಲ, ಹಿಂಸೆ ಮಾಡಿಲ್ಲ ಮತ್ತು ಬೇರೆ ಬೇರೆಯ ಚಟುವಟಿಕೆಗಳನ್ನು ನಾವು ಮಾಡಿಲ್ಲ, ನಮಗೆ ಯಾಕೆ ನೀವು ಅವಕಾಶ ಕೊಡಲ್ಲ ಅಂತ ಅವರು ಹೈಕೋರ್ಟ್ ಮುಂದೆ ಹೇಳಿದರು. ಈಗ ಪ್ರತಿಯೊಂದಕ್ಕೂ ಕೂಡ ಕಂಪ್ಲೀಟ್ ಆಗಿ ರೂಟ್ ಮ್ಯಾಪು ಜೊತೆಗೆ ಅವರ ಸಮಯ ಮತ್ತು ಕೆಲವೊಂದಿಷ್ಟು ನಿಯಮಗಳೇನಿದ್ದಾವೆ ಅದೆಲ್ಲವನ್ನು ಕೂಡ ಫಾಲೋ ಮಾಡಬೇಕು ಅಂತ ಕೋರ್ಟ್ ಹೇಳಿದೆ.
ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಬ್ರೇಕ್ ವಿಚಾರ ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಸ್ಟ್ರಾಂಗ್ ಮೆಸೇಜ್ ಕಳಿಸಬೇಕು ಅಂತ ನನ್ನ ಕ್ಷೇತ್ರಕ್ಕೆ ಬಂದ್ರು, ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇರೋದು. ಸಚಿವ ಪ್ರಿಯಾಂಕ್ ಖರ್ಗೆ ಉದ್ದೇಶಪೂರ್ವಕವಾಗಿ ನನ್ನ ಕ್ಷೇತ್ರದಲ್ಲಿ ಪ್ಲಾನ್ ಮಾಡಿದ್ರು. ಅಂದ್ರೆ ಅವರ ಆರೋಪ ಇದು ಪ್ರಿಯಾಂಕ್ ಖರ್ಗೆ ಅವ್ರದ್ದು. ನನಗೆ ಬುದ್ಧಿ ಕಲಿಸೋಕೆ ಮಾಡಿದ್ರು ಅನಿಸುತ್ತೆ. ಯಾವುದೋ ಕಾಗದದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಅನುಮತಿ ಕೇಳಿದಂತಹ ವ್ಯಕ್ತಿ ಚಿತ್ತಾಪುರದವರೇ ಅಲ್ಲ. ಅನುಮತಿ ಕೇಳದೆ ಕೇವಲ ರೂಟ್ ಮ್ಯಾಪ್ ಹಾಕಿದ್ದಾರೆ. ಅಮಾಯಕ ವ್ಯಕ್ತಿಯಿಂದ ಬೆದರಿಕೆ ಹಾಕಿಸ್ತೀರಾ? ಚಿತ್ತಾಪುರದ ಹಿಂದಿನ ಬಿಜೆಪಿ ಅಭ್ಯರ್ಥಿ ಸುದ್ದಿಗೋಷ್ಠಿ ಮಾಡಿದ್ರು, ನಾಳೆ ನಿಮ್ಮ ಮನೆಗೂ ಬರ್ತಾರೆ ಅಂತ ಬೆದರಿಕೆ ಹಾಕ್ತಾನೆ. ಇದಾದ ಮೇಲೆ ಮತ್ತೆ ಪಥಸಂಚಲನ ಮಾಡಬೇಕಾ? ಚಿತ್ತಾಪುರದ ಜನಪ್ರತಿನಿಧಿಯನ್ನ ನಿಂದಿಸ್ತೀರಾ? ಇವತ್ತೇ ನಿಮಗೆ ಅವಕಾಶ ಕೊಡಬೇಕಾ? ಯಾಕೆ ಈಗಲೇ ಪಥಸಂಚಲನ ಮಾಡಬೇಕು ನೀವು? ನಮ್ಮ ಪರವು ಜನ ಇದ್ದಾರೆ, ಪ್ರಚೋದನೆ ಕೊಟ್ಟಿದ್ದೀವಿ ನಾವು, ಏನಾದರೂ ಕರೆದಿದ್ದೀವಾ? ಸಂವಿಧಾನ ಕಾನೂನಿಗಿಂತ ನೀವು ದೊಡ್ಡವರಾ ಅಂತ ಹೇಳಿ ಬಿಜೆಪಿ ನಾಯಕರಿಗೆ ಪ್ರಿಯಾಂಕ್ ಪ್ರಶ್ನೆ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ನನ್ನ ವಿರುದ್ಧವಾಗಿ ಒಂದು ಸ್ಟ್ರಾಂಗ್ ಮೆಸೇಜನ್ನು ಕಳಿಸ್ಲಿಕ್ಕೆ ಈ ರೀತಿ ಪ್ಲಾನ್ ಮಾಡಿದರು. ಯಾಕೆ ಇವತ್ತೇ ಪಥಸಂಚಲನ ಮಾಡಬೇಕು? ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಮಾಡಿದ್ರೆ ಆಗಲ್ವಾ? ನಮ್ಮ ಹತ್ರ ಏನು ಜನ ಇಲ್ವಾ? ನಮ್ಮ ಹಿಂದೆ ಗುಂಪಿಲ್ವಾ? ನಾವು ಹಿಂಗೆ ನಿಮ್ಮ ಥರ ಪ್ರಚೋದನೆ ಕೊಡ್ತಾ ಇದ್ದೀವಾ? ಪರ್ಮಿಷನ್ ಕೇಳಿದಂಥ ವ್ಯಕ್ತಿ ಚಿತ್ತಾಪುರದವ್ರು ಅಲ್ವೇ ಅಲ್ಲ. ಮಣಿಕಂಠ ರಾಠೋಡ್ ಹಿಂದಿನ ಅಭ್ಯರ್ಥಿ ಸೋತ್ರು, ಪ್ರೆಸ್ ಮೀಟ್ ಮಾಡ್ತಾನೆ ಆತ, ನನಗೆ ಬೆದರಿಕೆ ಹಾಕ್ತಾನೆ, ಮನೆಗೆ ನುಗ್ತೀವಿ ಅಂತ ಹೇಳ್ತಾನೆ. ಇದೆಲ್ಲ ನಿಮ್ಮ ಸಂಸ್ಕೃತಿನ ಇದು? ಪ್ರಶ್ನೆ ಮಾಡಿದ್ದಾರೆ ಪ್ರಿಯಾಂಕ್.
ವಿಚಾರಗಳು ಏನು ಇವಾಗ ಮಾಧ್ಯಮದಲ್ಲಿ ಹರಡ್ತಾ ಇದೆ, ಅದು ಬಹುಶಃ ಮಾಹಿತಿಯ ಕೊರತೆಯಿಂದ ಅಥವಾ ಬಿ ಜೆ ಪಿಯವರ ಅಪಪ್ರಚಾರದಿಂದ ಹರಡ್ತಾ ಇರೋದು. ಒಂದೆರಡು ನಿಮಿಷದಲ್ಲಿ ತಮಗೆ ಕ್ರೊನಾಲಜಿ ಹೇಳಿಬಿಡ್ತೀನಿ. ತಮಗೆ ಗೊತ್ತಿರೋ ಹಾಗೆ ನಾನು ಸರ್ಕಾರಿ ಜಾಗ ಜಾಗಗಳಲ್ಲಿರ್ಬೋದು, ಸಾರ್ವಜನಿಕ ಜಾಗಗಳಲ್ಲಿರ್ಬೋದು, ಕೆಲವು ಸಂಘಟನೆಗಳು ಏನು ಅಸಂವಿಧಾನಿಕ ಚಟುವಟಿಕೆ ನಡೆಸ್ತಾ ಇದ್ದಾರೆ, ಅದಕ್ಕೆ ನಿರ್ಬಂಧ ಹಾಕಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದೆ. ಅದಾದ ಮೇಲೆ ಸಾಕಷ್ಟು ಚರ್ಚೆ ಆಯಿತು, ಕ್ಯಾಬಿನೆಟ್ನಲ್ಲಿ ಕೂಡ ಇದು ಪ್ರಸ್ತಾಪ ಆಯಿತು. ಒಂದು ನಿಯಮವನ್ನು ತರೋಣ ಅಂತ ತೀರ್ಮಾನ ಆಯಿತು. ನಾವು ಮಾಡೇ ಮಾಡ್ತೀವಿ, ಹಠ ಹಿಡ್ದು ಮಾಡಬೇಕಾ, ಆಮೇಲೆ ಮಾಡ್ಬೋದಾಗಿತ್ತಲ್ಲ, ಏನು ಅರ್ಜೆಂಟ್ ಏನಿತ್ತು ನಿಮ್ಮದು? ಇಮಿಡಿಯೇಟಾಗಿ ಮಾಡಬೇಕಾಗಿತ್ತಂತ ಏನಿದ್ದು, ಏನು ಏನು ಸಾಧನೆ ಏನು ಮಾಡಬೇಕಾಗಿತ್ತು ನೀವು? ನೀವು ಯಾವ ಪಾಪ ಅಮಾಯಕರ ಹತ್ರ ದಿನ ನಮಗೆ ಫೋನ್ ಕರೆ ಮಾಡಿ ಬೆದರಿಕೆ ಕೊಡ್ತೀರಾ? ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೊಂಡ್ರೆ ನೀವು ಕಾನೂನನ್ನು ಮೀರಿ ನಾವು ಪಥಸಂಚಲನ ಮಾಡೇ ಮಾಡ್ತೀನಿ ಅಂತ ಬರೋದು ಅವಶ್ಯಕತೆ ಏನಿದೆ?
ಇದೇ ಡೇಟಿಗೆ ಬರಬೇಕು ಅಂತ ಏನು ಅವಶ್ಯಕತೆ ಇದೆ? ಯಾವಾಗ ಜನರಲ್ಲಿ ನೀವು ನಿಮ್ಮ ಮಾತಿನಿಂದ ಜನರಿಗೆ ಘಾಸಿಯಾಗಿದೆ, ಜನರಿಗೆ ಮನಸ್ಸಿಗೆ ನೋವಾಗಿದೆ, ಆಕ್ರೋಶದಲ್ಲಿದ್ದಾರೆ, ಅವಾಗೇ ಮಾಡಬೇಕಂತ ಏನಿದೆ? ಸೊ ಇವ್ರು ಮಾಡ್ತೀನಿ ಅಂದಾಗ ಹಲವಾರು ಸಂಘಟನೆಗಳು ಕೂಡ ಮಾಡ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಬಿ ಜೆ ಪಿಯ ಚಿತ್ತಾಪುರಿನ ಅಭ್ಯರ್ಥಿ, ಹಿಂದಿನ ಅಭ್ಯರ್ಥಿ, ಅವನು ಕೂಡ ಬಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ನಿನಗೆ ಬರೇ ನಾನು ಹೇಳ್ದಂಗೆ ಇವ್ರು ಯಾರೂ ಸರ್ಕಾರದ ಅನುಮತಿ ಕೇಳೋದಿಲ್ಲ. ಒಂದು ಪರ್ಮೆ ಒಂದು ಕಾಗದದಲ್ಲಿ ಸಂಘಟನೆಯ ಸಂಘದ ಹೆಸರು ಅನ್ನು ಉಲ್ಲೇಖಿಸಿ ಯಾವ ವ್ಯಕ್ತಿ ಚಿತ್ತಾಪುರದವರು ಅಲ್ಲ, ಕಲ್ಬ ಚಿಂಚೋಳಿದವರು ಅನಿಸುತ್ತೆ, ಮತ್ತು ಕಲಬುರಗಿದವರು, ಅವರು ನಾವು ಪಥಸಂಚಲನ ಮಾಡ್ತಾಯಿದ್ದೀವಿ, ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ಸಿಗೆ ಪಥಸಂಚಲನ ಮಾಡ್ತಾಯಿದ್ದೀವಿ, ಇದು ನಮ್ಮ ರೂಟ್, ನಾವು ಈ ಗಲ್ಲಿಗಳಿಗೆ ಹೋಗಿ ಇಲ್ಲಿ ಇಲ್ಲಿ ನಾವು ಮಾರ್ಚ್ ಪಥಸಂಚಲನ ಮಾಡಿ ನಾವು ಬಜಾಜ್ ಕಲ್ಯಾಣ ಮಂಟಪಕ್ಕೆ, ಒಂದು ಕಲ್ಯಾಣ ಮಂಟಪಕ್ಕೆ ನಾವು ಬಂದು ಅಲ್ಲಿ ಭಾಷಣ ಮಾಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಅವರು ಅನುಮತಿ ಕೇಳೋದಿಲ್ಲ. ಇದು.